ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಪ್ರಜಾಪ್ರಭುತ್ವ ಬಂದಾಗಿನಿಂದಲೂ ಸಿರಾ ಕ್ಷೇತ್ರ ಅಸ್ತಿತ್ವದಲ್ಲಿ ಇದೆ. ಈ ಸಿರಾ ಕ್ಷೇತ್ರದಲ್ಲಿ ಯಾರ್ಯಾರು ಶಾಸಕರಾಗಿ ಆಯ್ಕೆಯಾಗಿದ್ರು ಅನ್ನೋದನ್ನ ನೋಡೋಣ ಬನ್ನಿ. BN ರಾಮೇಗೌಡರು ಇವರು ಸಿರಾ ತಾಲೂಕಿನ ಬರಗೂರಿನವರು. ಹುಟ್ಟಿದ್ದು 1915ರಲ್ಲಿ. ತಾಲೂಕಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರದ್ದು ಬಹಳ ಪ್ರಮುಖ ಪಾತ್ರ. ಇವರ ತಂದೆ ನರಸಿಂಹೇಗೌಡರು, ತಾಯಿ ಭೀಮಕ್ಕ. ಇವರು ತಾಲೂಕಿನಲ್ಲಿ ನಡೆದ ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸಹ ಭಾಗಿಯಾಗಿ ಜೈಲು ಸೇರ್ತಾರೆ. 1942ರಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿಯ ಸಿರಾ ತಾಲೂಕಿನ ನೇತೃತ್ವ ವಹಿಸಿದ್ದ ಇವರನ್ನು ಬ್ರಿಟಿಷರು ಕಂಡಲ್ಲಿ ಗುಂಡು ಹೊಡೆಯುವ ಆದೇಶವನ್ನು ಸಹ ಕೊಡ್ತಾರೆ. ಆದರೆ ಇವರು ಬ್ರಿಟಿಷರ ಕೈಗೆ ಸಿಗೋದಿಲ್ಲ. ಸ್ವಾತಂತ್ರ್ಯದ ನಂತರ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಗೆದ್ದು ಸಿರಾ ಕ್ಷೇತ್ರದ ಮೊದಲ ಶಾಸಕರಾಗ್ತಾರೆ. ನಂತರ 1967ರಲ್ಲಿ Congress ಪಕ್ಷದಿಂದ ಸ್ಪರ್ಧೆ ಮಾಡಿ ಮತ್ತೊಮ್ಮೆ ಗೆದ್ದು ಶಾಸಕರಾಗಿ ಸಾಕಷ್ಟು ಪ್ರಜಾಸೇವೆ ಮಾಡಿದ್ದಾರೆ. 1981ರಲ್ಲಿ ಇವರು ನಿಧನರಾಗ್ತಾರೆ. ಟಿ ತಾರೇಗೌಡರು ಇವರು ಸಿರಾ ತಾಲೂಕಿನ Tavarekere ಯವರು. ಹುಟ್ಟಿದ್ದು ಸೆಪ್ಟೆಂಬರ್ 25, 1909ರಲ್ಲಿ. ತಂದೆ ಚಿಕ್ಕೇಗೌಡರು, ತಾಯಿ ತಿಮ್ಮಕ್ಕ. BA BL ಪದವೀಧರರಾದ ಇವರು ವಕೀಲ ವೃತ್ತಿಯಿಂದ ಜೀವನ ಆರಂಭ ಮಾಡ್ತಾರೆ. ರಾಜಕಾರಣದಲ್ಲಿ ಆಸಕ್ತಿ ಹೊಂದಿ Mysore ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರಾಗಿ ಹಾಗೂ ನ್ಯಾಯ ವಿಧಾಯಕ ಸಭೆಯ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದ್ದ ಇವರು ಶಿವಪುರ ಧ್ವಜ ಸತ್ಯಾಗ್ರಹದಲ್ಲಿ ಭಾಗವಹಿಸಿ 3 ತಿಂಗಳು ಜೈಲು ಸೇರ್ತಾರೆ. ಸ್ವಾತಂತ್ರ್ಯದ ನಂತರ 1957ರ ಚುನಾವಣೆಯಲ್ಲಿ ಸಿರಾ ಕ್ಷೇತ್ರದಿಂದ ಹಾಗೂ 1972ರಲ್ಲಿ ಕಳ್ಳಂಬೆಳ್ಳ ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿ ಸಾಕಷ್ಟು ಜನಸೇವೆ ಮಾಡಿದ್ದಾರೆ. ಟಿ ಅಂಜನಪ್ಪ ಇವರು ಪಾವಗಡ ತಾಲೂಕಿನವರು. 1957ರಲ್ಲಿ ಸಿರಾ ದ್ವಿಸದಸ್ಯ ಕ್ಷೇತ್ರ ಆಗಿದ್ದರಿಂದ ತಾರೇಗೌಡರ ಜೊತೆ ಇವರು ಸಹ ಗೆದ್ದಿದ್ದರು. ನಂತರ 1967ರಲ್ಲಿ ಪಾವಗಡ ಕ್ಷೇತ್ರದಿಂದ ಸಹ ಗೆದ್ದು ಒಟ್ಟು 2 ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. CJ Mukkannappa ಇವರು ಸಿರಾ ತಾಲೂಕಿನ ಚಿನ್ನೇನಹಳ್ಳಿಯವರು. ಹುಟ್ಟಿದ್ದು 12 ಮಾರ್ಚ್ 1918ರಲ್ಲಿ. ತಂದೆ ಜೋಗೇಗೌಡರು, ತಾಯಿ ತಿಮ್ಮಕ್ಕ. ಬ್ರಿಟಿಷರ ವಿರುದ್ಧ ಅನೇಕ ಚಳುವಳಿಗಳಲ್ಲಿ ಭಾಗವಹಿಸಿ ಒಟ್ಟು 4 ಬಾರಿ ಜೈಲು ಸೇರ್ತಾರೆ. ಸ್ವಾತಂತ್ರ್ಯದ ನಂತರ 1957ರಲ್ಲಿ ಗುಬ್ಬಿ ಕ್ಷೇತ್ರದಿಂದ ಹಾಗೂ 1962ರಲ್ಲಿ ಸಿರಾ ಕ್ಷೇತ್ರದಿಂದ ಗೆದ್ದು ಶಾಸಕರಾಗಿದ್ದರು. ಕೆಲವು ದಿನಗಳ ಕಾಲ ವಿರೋಧ ಪಕ್ಷದ ನಾಯಕರಾಗಿಯೂ ಸಹ ಕೆಲಸ ಮಾಡಿದ್ದಾರೆ. 2008ರಲ್ಲಿ ಇವರು ಸಾವನ್ನಪ್ಪುತ್ತಾರೆ. ಡಾಕ್ಟರ್ ಬಿ ಪುಟ್ಟಕಾಮಯ್ಯನವರು ಇವರು ಸಿರಾ ತಾಲೂಕಿನ ಅರೇಹಳ್ಳಿ ಗ್ರಾಮದವರು. ತಂದೆ ಬೊಮ್ಮೇಗೌಡರು. MBBS ಪದವಿ ಪಡೆದು ವೈದ್ಯರಾಗಿದ್ದ ಇವರು ಹಲವು ಶಾಲಾ ಕಾಲೇಜುಗಳನ್ನು ಸಹ ಕಟ್ಟಿದ್ದಾರೆ. ಸಿರಾ ನಗರದಲ್ಲಿ ಡಿಗ್ರಿ ಕಾಲೇಜು ಆರಂಭ ಮಾಡಿದ್ದು ಸಹ ಇವರೇ. ಇವರು 1972ರಲ್ಲಿ ಸಿರಾ ಕ್ಷೇತ್ರದಿಂದ Congress ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ಶಾಸಕರಾಗಿ ಆಯ್ಕೆಯಾಗ್ತಾರೆ. ಸ ಲಿಂಗಯ್ಯನವರು ಇವರು ಸಿರಾ ತಾಲೂಕಿನ ದಂಡಿಕೆರೆ ಗ್ರಾಮದವರು. ತಂದೆ ಸಣ್ಣಲಿಂಗೇಗೌಡರು. ಹುಟ್ಟಿದ್ದು 1944ರಲ್ಲಿ. ಹಾವನೂರು ಶಿಕ್ಷಣ ಸಂಸ್ಥೆ ಕಟ್ಟಿ ಹಲವು ಶಾಲಾ ಕಾಲೇಜುಗಳನ್ನು ಕಟ್ಟಿರುವ ಇವರು 1978ರಲ್ಲಿ ಸಿರಾ ಕ್ಷೇತ್ರದಿಂದ Congress ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಪಿ ಮೂಡ್ಲೇಗೌಡರು. ಇವರು ಸಿರಾ ತಾಲೂಕಿನ ಚಿರತಹಳ್ಳಿ ಗ್ರಾಮದವರು. ತಂದೆ ಪಾಪೇಗೌಡರು. ಹುಟ್ಟಿದ್ದು 9 ಮೇ 1928ರಲ್ಲಿ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಇವರು ಬರಗೂರಿನಲ್ಲಿ ಆಂಜನೇಯ ಸ್ವಾಮಿ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿ ಹಲವು ಶಾಲಾ ಕಾಲೇಜುಗಳನ್ನು ಹುಟ್ಟುಹಾಕಿದ್ರು. ಇವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿ ಸಾಕಷ್ಟು ಜನಪ್ರಿಯತೆ ಗಳಿಸಿ 1983ರಲ್ಲಿ ಸಿರಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ರಾಜ್ಯದಲ್ಲೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾರೆ. 2006 ಮೇ 1ರಂದು ಇವರು ಸಾವನ್ನಪ್ತಾರೆ. CP mudalagiriyappa ನವರು. ಇವರು ಕೂಡ ಸಿರಾ ತಾಲೂಕಿನ ಚಿರತಹಳ್ಳಿಯವರು. ಹುಟ್ಟಿದ್ದು 24 ಜೂನ್ 1940ರಲ್ಲಿ. ತಂದೆ ಪಾಪೇಗೌಡರು. ಹಿಂದೆ ಶಾಸಕರಾಗಿದ್ದ ಮೂಡ್ಲೇಗೌಡರು ಇವರ ಸಹೋದರರು. ಬೆಂಗಳೂರಿನಲ್ಲಿ ವಕೀಲ ವೃತ್ತಿಯಲ್ಲಿದ್ದ ಮೂಡಲಗಿರಿಯಪ್ಪನವರು ರಾಜಕೀಯಕ್ಕೆ ಬಂದು 1985ರಲ್ಲಿ ಸಿರಾ ಕ್ಷೇತ್ರದಿಂದ Congress ಪಕ್ಷದ ಅಭ್ಯರ್ಥಿಯಾಗಿ ನಿಂತು ಗೆದ್ದು ಶಾಸಕರಾಗ್ತಾರೆ. ನಂತರ ರಾಷ್ಟ್ರ ರಾಜಕಾರಣಕ್ಕೆ ಧುಮುಕಿದ ಇವರು ಒಟ್ಟು 3 ಬಾರಿ Chitradurga ಕ್ಷೇತ್ರದ ಸಂಸದರಾಗಿದ್ದಾರೆ. ಎಸ್.ಕೆ. ದಾಸಪ್ಪನವರು. ಇವರು ಸಿರಾನಗರದ ಕಾಳಿದಾಸ ಬಡಾವಣೆಯವರು. ತಂದೆ ಕಾಡಸಿದ್ದಪ್ಪ. ಹಲವು ಸಂಘ ಸಂಸ್ಥೆಗಳ ಮುಖಂಡರಾಗಿ, ಕನಕ ಬ್ಯಾಂಕಿನ ಅಧ್ಯಕ್ಷರಾಗಿ ಸಹಕಾರಿ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದ ಇವರು 1989ರಲ್ಲಿ Congress ಪಕ್ಷದಿಂದ ಸ್ಪರ್ಧಿಸಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. PM ರಂಗನಾಥಪ್ಪನವರು. ಇವರು ಸಿರಾನಗರದ ಹನುಮಾನ್ ಮೋಟಾರ್ಸ್ ಮಾಲೀಕರಾದ PR ಮುದ್ದಣ್ಣನವರ ಪುತ್ರರು. ಸಾರಿಗೆ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದ ಇವರು ಶಾಲಾ ಕಾಲೇಜಿನ ಮಕ್ಕಳಿಗೆ ತಮ್ಮ ಬಸ್ಸುಗಳಲ್ಲಿ ಉಚಿತ ಪಾಸನ್ನು ನೀಡಿ ಸರಳ ಸೌಜನ್ಯದ ವ್ಯಕ್ತಿಯೆಂದು ಹೆಸರು ಗಳಿಸಿದ್ದ ಇವರು 1999ರಲ್ಲಿ Congress ಪಕ್ಷದಿಂದ ಸ್ಪರ್ಧಿಸಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. B. Satyanarayana ರವರು. ಇವರು ಸಿರಾ ತಾಲೂಕಿನ ಭುವನಹಳ್ಳಿಯವರು. ತಂದೆ ಬ್ಯಾಟಪ್ಪ, ತಾಯಿ ಕಾಮಕ್ಕ. ಹುಟ್ಟಿದ್ದು 20 ಜುಲೈ 1952ರಲ್ಲಿ. ಶಾಲಾ ಕಾಲೇಜು ದಿನಗಳಲ್ಲೇ ನಾಯಕತ್ವದ ಗುಣಗಳನ್ನು ಹೊಂದಿದ್ದ ಇವರು LLB ಪದವಿ ಪಡೆದು ವಕೀಲ ವೃತ್ತಿಯಿಂದ ಜೀವನ ಪ್ರಾರಂಭ ಮಾಡ್ತಾರೆ. 1977ರಲ್ಲಿ ಜನತಾ ದಳದ ಕಾರ್ಯಕರ್ತರಾಗಿ ರಾಜಕೀಯಕ್ಕೆ ಬಂದ ಇವರು 1989ರಲ್ಲಿ ಮೊದಲ ಬಾರಿ ಸ್ಪರ್ಧೆ ಮಾಡಿ ಸೋಲ್ತಾರೆ. 1994ರಲ್ಲಿ ಜನತಾದಳದಿಂದ ಹಾಗೂ 2004ರಲ್ಲಿ ಹಾಗೂ 2018ರಲ್ಲಿ Jds ಪಕ್ಷದಿಂದ ಗೆದ್ದು ಒಟ್ಟು 3 ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಕಾರ್ಮಿಕ ಸಚಿವರಾಗಿ, ಗ್ರಾಮೀಣ ನೀರು ಸರಬರಾಜು ಹಾಗೂ ನೈರ್ಮಲ್ಯ ಇಲಾಖೆಯ ಸಚಿವರಾಗಿ ಹಾಗೂ KSRTC ನಿಗಮದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. 2020ರಲ್ಲಿ ಇವರು ಸಾವನ್ನಪ್ಪುತ್ತಾರೆ. C.m.Rajesh gowda ರು. ಇವರು ಸಿರಾ ತಾಲೂಕಿನ ಚಿರತಹಳ್ಳಿಯವರು. ತಂದೆ ಮಾಜಿ ಶಾಸಕರಾಗಿದ್ದ ಮೂಡಲಗಿರಿಯಪ್ಪನವರು. 16 ಮಾರ್ಚ್ 1973ರಲ್ಲಿ ಹುಟ್ಟಿದ ರಾಜೇಶ್ ಗೌಡರು ಬೆಂಗಳೂರಿನಲ್ಲಿ ವೈದ್ಯರಾಗಿ ಜೀವನ ಪ್ರಾರಂಭ ಮಾಡ್ತಾರೆ. 2020ರಲ್ಲಿ ಸತ್ಯನಾರಾಯಣರವರ ಸಾವಿನಿಂದ ತೆರವಾಗಿದ್ದ ಸಿರಾ ಕ್ಷೇತ್ರದ ಉಪಚುನಾವಣೆಯಲ್ಲಿ BJP ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಶಾಸಕರಾಗಿ ಆಯ್ಕೆಯಾಗಿದ್ದರು.
T.b. jayachandra. ಇವರು ಚಿಕ್ಕನಾಯಕನಹಳ್ಳಿ ತಾಲೂಕಿನ ತಿಮ್ಮನಹಳ್ಳಿಯವರು. ತಂದೆ ಬೋರಯ್ಯ, ತಾಯಿ ತಿಮ್ಮಮ್ಮ. ಜುಲೈ 29, 1949ರಲ್ಲಿ ಹುಟ್ಟಿದ ಇವರು ಕಾನೂನು ಪದವಿ ಪಡೆದು ವಕೀಲ ವೃತ್ತಿಯಿಂದ ಜೀವನ ಪ್ರಾರಂಭ ಮಾಡಿದವರು. ಕಳ್ಳಂಬೆಳ್ಳ ಕ್ಷೇತ್ರದಲ್ಲಿ Congress ಪಕ್ಷದಿಂದ ರಾಜಕೀಯಕ್ಕೆ ಬಂದ ಇವರು 1978ರಲ್ಲಿ ತಮ್ಮ ಮೊದಲ ಚುನಾವಣೆಯಲ್ಲೇ ಗೆಲ್ತಾರೆ. 1989ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸಹ ಗೆಲ್ತಾರೆ. ಹಾಗೂ 1994ರಲ್ಲಿ ಹಾಗೂ 1999ರಲ್ಲಿ Congress ಪಕ್ಷದಿಂದ ಗೆದ್ದು ಒಟ್ಟು 4 ಬಾರಿ ಕಳ್ಳಂಬೆಳ್ಳ ಕ್ಷೇತ್ರದ ಶಾಸಕರಾಗಿದ್ದಾರೆ. ನಂತರ ಕಳ್ಳಂಬೆಳ್ಳ ಕ್ಷೇತ್ರ ರದ್ದಾದ ಮೇಲೆ ಸಿರಾ ಕ್ಷೇತ್ರಕ್ಕೆ ಬಂದು ಇಲ್ಲೂ ಕೂಡ 2008ರಲ್ಲಿ, 2013ರಲ್ಲಿ ಹಾಗೂ 2023ರಲ್ಲಿ ಒಟ್ಟು 3 ಬಾರಿ ಸಿರಾದ ಶಾಸಕರಾಗಿದ್ದಾರೆ. Tumkur ಹಾಗೂ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ, ಸಣ್ಣ ನೀರಾವರಿ ಸಚಿವರಾಗಿ, ಕೃಷಿ ಸಚಿವರಾಗಿ, ಆಹಾರ ಮತ್ತು ನಾಗರಿಕ ಇಲಾಖೆಯ ಸಚಿವರಾಗಿ, ಪಶುಸಂಗೋಪನಾ ಸಚಿವರಾಗಿ, ಉನ್ನತ ಶಿಕ್ಷಣ ಸಚಿವರಾಗಿ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆಯ ಸಚಿವರಾಗಿ ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಸಿರಾ ಕ್ಷೇತ್ರ ಇಲ್ಲಿಯವರೆಗೂ 13 ಶಾಸಕರನ್ನು ಕಂಡಿದೆ. ಇದರಲ್ಲಿ 4 ಜನ ವಕೀಲರು, 2 ವೈದ್ಯರು ಸಹ ಇದ್ದಾರೆ. ಅತಿ ಹೆಚ್ಚು ಬಾರಿ ಆಯ್ಕೆಯಾದ ಶಾಸಕರು ಅಂದರೆ ಅದು ಜಯಚಂದ್ರ ಹಾಗೂ ಸತ್ಯನಾರಾಯಣರವರು. ಇಬ್ಬರು ಕೂಡ ತಲಾ 3 ಬಾರಿ ಆಯ್ಕೆಯಾಗಿದ್ದಾರೆ. ಸಿರಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಾರಿ ಸ್ಪರ್ಧೆ ಮಾಡಿದ ಅಭ್ಯರ್ಥಿ ಯಾರು ಅಂದ್ರೆ ಅದು ಸತ್ಯನಾರಾಯಣರವರು. ಒಟ್ಟು 7 ಬಾರಿ ಸ್ಪರ್ಧೆ ಮಾಡಿದ್ದಾರೆ. ವೈಯಕ್ತಿಕವಾಗಿ ನೋಡೋದಾದ್ರೆ ಜಯಚಂದ್ರರವರು ಅತಿ ಹೆಚ್ಚು ಬಾರಿ ಸ್ಪರ್ಧಿಸಿ ಅತಿ ಹೆಚ್ಚು ಬಾರಿ ಗೆದ್ದಿದ್ದಾರೆ. ಕಳ್ಳಂಬೆಳ್ಳ ಹಾಗೂ ಸಿರಾ ಕ್ಷೇತ್ರದಲ್ಲಿ ಒಟ್ಟು 11 ಬಾರಿ ಸ್ಪರ್ಧಿಸಿ 7 ಬಾರಿ ಗೆದ್ದಿದ್ದಾರೆ. ಇನ್ನು ಅತಿ ಕಡಿಮೆ ಅವಧಿಗೆ ಶಾಸಕರಾಗಿದ್ದವರು ಯಾರು ಅಂದ್ರೆ ಅದು ಮೂಡ್ಲೇಗೌಡರು. ಇವರು ಕೇವಲ 2 ವರ್ಷ ಮಾತ್ರ ಶಾಸಕರಾಗಿದ್ದರು. ಸಿರಾ ಕ್ಷೇತ್ರಕ್ಕೆ ನಡೆದ 17 ಚುನಾವಣೆಗಳಲ್ಲಿ 10 ಬಾರಿ Congress, 3 ಬಾರಿ Jds, 1 ಬಾರಿ BJP ಹಾಗೂ 3 ಬಾರಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ.